ಕರಾವಳಿ ಭಾಗದಲ್ಲಿ ಮುಂಗಾರಿನ ಆರ್ಭಟ ಜೋರಾಗ್ತಾ ಇದ್ದು ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ತಗ್ಗು ಪ್ರದೇಶಗಳ ಮನೆಗಳಿಗೆ ನೀರು ನುಗ್ತಾ ಇದ್ದು ಗದ್ದೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಮಯವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿ ಇದೆ, ನೋಡ್ತಾ ಹೋಗೋಣ.
ಉಡುಪಿಯಲ್ಲಿ ಮುಂದುವರೆದ ಮಳೆ ಅಬ್ಬರ, ಒಂದೇ ದಿನದಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಮಳೆ. ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಜಿಲ್ಲೆಯಲ್ಲಿ ಮೂರು ದಿನ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮುಂಗಾರು ಮಳೆ ಜಿಲ್ಲಾದ್ಯಂತ ಬಿಟ್ಟು ಬಿಟ್ಟು ಸುರಿತಾ ಇದೆ. ಮುಂದಿನ ನಾಲ್ಕು ದಿನ ಆರೆಂಜ್ ಅಲರ್ಟ್ ಇದೆ. ಬಿಟ್ಟು ಬಿಟ್ಟು ಮಳೆ ಸುರಿದ್ರೂ ನದಿಯಲ್ಲಿ ನೆರೆ ಇಳಿಕೆಯಾಗಿಲ್ಲ. ಪಶ್ಚಿಮ ಘಟ್ಟದಲ್ಲಿ ಜಲಪಾತದ ನೀರು ಪ್ರವಾಹದ ರೀತಿಯಲ್ಲಿ ಕರಾವಳಿಯ ಕಡೆಗೆ ಹರಿದು ಬರ್ತಾ ಇದೆ.
ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಸಾವಿರಾರು ನಾಗನ ಕ್ಷೇತ್ರಗಳಿವೆ. ಉಡುಪಿಯಲ್ಲಿ ಮತ್ತು ಮಲೆನಾಡಿನಲ್ಲಿ ಬಿದ್ದಂತಹ ಭಾರೀ ಮಳೆಯಿಂದಾಗಿ ನದಿ ಪ್ರದೇಶಗಳು ಜಲಾವೃತ ಆಗಿದೆ. ನಾವು ಪಂಚಮಿ ಖಾನ್ ಅನ್ನುವಂತಹ ಪ್ರದೇಶದಲ್ಲಿದ್ದೇವೆ. ಇದು ಪ್ರಸಿದ್ಧವಾದ ನೀಲರತಿ ನಾಗದೇವರ ಸಾನ್ನಿಧ್ಯ. ನದಿಯ ತಟದಲ್ಲೇ ಇರೋದ್ರಿಂದ ಇಲ್ಲಿ ಕೂಡ ಜಲಾವೃತ ಆಗಿರುವಂಥದ್ದು, ನಾಗನ ಕಲ್ಲುಗಳು ಮತ್ತು ಸುತ್ತಮುತ್ತ ಗುಡಿಗಳಿರುವಂಥದ್ದು. ಇಲ್ಲಿ ಒಂದು ಪುಣ್ಯ ಸ್ನಾನ ಮಾಡುವಂತಹ ಜಾಗ ಕೂಡ ಇದೆ. ಎಲ್ಲವೂ ಕೂಡ ಜಲಾವೃತ ಆಗಿರುವಂಥದ್ದು. ಆದರೂ ಕೂಡ ಈ ಮಟ್ಟಕ್ಕೆ ನೀರು ಬಂದಿದೆ ಅಂತ ಹೇಳಿ ಗೊತ್ತಿಲ್ಲದೆ ಸಾಕಷ್ಟು ಭಕ್ತರುಗಳು ಇಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ನಾವು ನೋಡ್ಬೋದು ಪಕ್ಕದಲ್ಲಿರುವಂತಹ ಸೀತಾ ನದಿ ಅಗಾಧ ಪ್ರಮಾಣದಲ್ಲಿ ಹರಿಯೋದ್ರಿಂದ ಅದರ ತಟದಲ್ಲೇ ಇರುವಂತಹ ಎಲ್ಲ ಗುಡಿಗಳು ಜಲಾವೃತ ಆಗಿರುವಂಥದ್ದು. ಇಲ್ಲಿಗೆ ಬಂದಂತಹ ಭಕ್ತರು ಸ್ಥಳಕ್ಕೆ ಹೋಗಿ ಪ್ರಸಾದಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಮಹಿಳೆಯರಿಗೆ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು. ನಾವು ನೋಡ್ಬೋದು ಯಾವ ಮಟ್ಟದಲ್ಲಿ ಸೀತಾ ನದಿ ತುಂಬಿ ಹರಿತಾ ಇದೆ ಅನ್ನುವಂಥದ್ದು. ಸುತ್ತಮುತ್ತಲೂ ಪ್ರದೇಶ ಪಂಚಮಿ ಖಾನ ಅನ್ನುವಂಥದ್ದು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಮಳೆಗಾಲದ ಸೀಸನ್ನಲ್ಲಿ ಅತಿ ಹೆಚ್ಚು ಮಳೆ ಬಿದ್ದು ದಾಖಲೆ ನಿರ್ಮಾಣವಾಗಿದೆ. Udupi ಜಿಲ್ಲೆಯ ಇಪ್ಪತ್ನಾಲ್ಕು ಗಂಟೆಯ ಸರಾಸರಿ ಲೆಕ್ಕಾಚಾರವನ್ನು ನೋಡೋದಾದ್ರೆ ಕೃಷ್ಣನೂರಿನಲ್ಲಿ ದಾಖಲೆಯ ಮಳೆ, ಒಂದೇ ದಿನ ಭಾರೀ ಪ್ರಮಾಣದಲ್ಲಿ ಮಳೆ. ಒಟ್ಟು ಸರಾಸರಿ ನೂರ ನಲವತ್ತೇಳು ಪಾಯಿಂಟ್ ಮೂರು ಮಿಲಿಮೀಟರ್, ಹೆಬ್ರಿಯಲ್ಲಿ ಎರಡು ನೂರ ಎರಡು ಪಾಯಿಂಟ್ ಎರಡು ಮಿಲಿಮೀಟರ್, ಕುಂದಾಪುರದಲ್ಲಿ ನೂರ ಎಂಬತ್ತಾರು ಪಾಯಿಂಟ್ ಒಂಬತ್ತು ಮಿಲಿಮೀಟರ್, ಬ್ರಹ್ಮಾವರದಲ್ಲಿ ನೂರ ಅರವತ್ನಾಲ್ಕು ಪಾಯಿಂಟ್ ಮೂರು ಮಿಲಿಮೀಟರ್, ಬೈಂದೂರಿನಲ್ಲಿ ನೂರ ಐವತ್ತು ಪಾಯಿಂಟ್ ಒಂಬತ್ತು ಮಿಲಿಮೀಟರ್, ಕಾರ್ಕಳದಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಮಿಲಿಮೀಟರ್, ಉಡುಪಿಯಲ್ಲಿ ತೊಂಬತ್ತೆಂಟು ಪಾಯಿಂಟ್ ಎಂಟು ಮಿಲಿಮೀಟರ್, ಕಾಪುವಿನಲ್ಲಿ ಅರವತ್ತು ಪಾಯಿಂಟ್ ಆರು ಮಿಲಿಮೀಟರ್ ಮಳೆ ದಾಖಲಾಗಿದೆ. ಮುಂಗಾರು ಆರಂಭವಾದಾಗಿನಿಂದ ಇಷ್ಟು ಪ್ರಮಾಣದಲ್ಲಿ ಜಿಲ್ಲೆಯಲ್ಲಿ ಮಳೆಯಾಗಿಲ್ಲ. ಪ್ರವಾಹದ ಅಬ್ಬರ ನೋಡಲು ಬರುತ್ತಿರುವ ಜನ. ಅಂದಹಾಗೆ ನೆರೆ ನದಿ ಸಮುದ್ರ ಪಾತ್ರದ ಜನಕ್ಕೆ ಆತಂಕ ಸೃಷ್ಟಿಯಾಗಿದೆ. ಆತಂಕದಲ್ಲಿಯೇ ಜೀವನ ನಡೆಸುವಂತೆ ಮಾಡಿದೆ. ಆದರೆ ಸುತ್ತಮುತ್ತಲಿನ ಗ್ರಾಮಗಳ ಜನ ನೆರೆ ನೋಡೋದಕ್ಕೆ ಬರ್ತಿದ್ದಾರೆ. ಭಾರೀ ಪ್ರಮಾಣದಲ್ಲಿ ಮಳೆ ಬಿದ್ದು ಪಶ್ಚಿಮ ಘಟ್ಟದ ತಪ್ಪಲಿನಿಂದ ಅಪಾರ ಪ್ರಮಾಣದಲ್ಲಿ ನೀರು ಹರಿಯೋದನ್ನ ಬ್ರಿಡ್ಜ್ಗಳ ಮೇಲೆ ನಿಂತು ನೋಡ್ತಿದ್ದಾರೆ. ಇಂತಹ ದೃಶ್ಯ ಬ್ರಹ್ಮಾವರ, ಕುಂದಾಪುರ, ಬೈಂದೂರು ತಾಲೂಕಿನಲ್ಲಿ ಕಂಡುಬಂತು.
ಇಲ್ಲಿ ಸ್ವಲ್ಪ ತುಂಬ ತುಂಬ ಎಲ್ಲ ಜಲಾವೃತ ಆಗಿದೆ. ತುಂಬ ಮನೆ ಹತ್ರ ಎಲ್ಲ ಫುಲ್ ನೀರಾಗಿದೆ. ಈಗ ರಸ್ತೆ ಎಲ್ಲ ಫುಲ್ ಮುಳುಗಡೆ ಆಗಿದೆ.
ಎಲ್ಲ ನೀರಲ್ಲ ಫುಲ್ಲು
ಒಂದು ಇಪ್ಪತ್ತೈದು ಮೂವತ್ತು ಮನೆ ಎಲ್ಲ ಸ್ವಲ್ಪ ಮನೆ ಹತ್ರ ಎಲ್ಲ ಮಳೆ ಬಂದಿದೆ.
ಇದೆ.
ನಮ್ಮ ಮನೆ ಹತ್ರನೂ ಮಳೆ ಬಂದಿದೆ.
ಹಾಂ ಹಾಂ
ಇಲ್ಲಿ ಈ ವರ್ಷ ಜಾಸ್ತಿ.
ಹೌದು, ಎಲ್ಲ ರಸ್ತೆಗಳು ನೀರು ಬಂದು ಹಾಗೂ ಸೇತುವೆ ಸಂಪರ್ಕ ಸೇತುವೆ ಸ್ವಲ್ಪ ಮಟ್ಟಿಗೆ ಕೊಚ್ಚಿಕೊಂಡು ಹೋಗಿದೆ. ಅಲ್ಲಿ ಈಚೆಯಿಂದ ಗಾಡಿ ಪಾಸ್ ಆಗ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತದೆ. ಸೊ ಮನೆಗಳಿಗೆ ನೀರು ನುಗ್ಗಿದೆ. ಸೊ ಈ ತರದೆಲ್ಲ ಪರಿಸ್ಥಿತಿ ಇಲ್ಲಿ ಉಂಟು.
ರಸ್ತೆ ತುಂಬ ಇದಾಗಿದೆ, ಪೂರ ಹೋಗಿದೆ, ಕೊಚ್ಚಿ ಹೋಗಿದೆ. ಬೆಳಗ್ಗೆಯಿಂದ ತುಂಬ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ನೀರು ಕಮ್ಮಿ ಆಗಿದೆ. ಅವರು ಮನೆಯಿಂದೆಲ್ಲ ಹೊರಗಡೆ ಬರ್ಲಿಕ್ಕೆ ಆಗುದಿಲ್ಲ, ತುಂಬ ಪ್ರಾಬ್ಲಮ್ ಆಗಿದೆ. ಹಾ, ಘಟ್ಟದಲ್ಲಿ ಮಳೆ ಹಾ ಸ್ವಲ್ಪ ಕಮ್ಮಿ ಆಯ್ತು ಈಗ. ಸ್ವಲ್ಪ ಅಲ್ಲಿ ರೋಡೆಲ್ಲ ಕೊಚ್ಚಿ ಹೋಗಿದೆ ಬೇರೆ, ಮತ್ತು ಮನೆಗೆಲ್ಲ ನೀರು ತುಂಬಿದೆ.
ಮುಂದಿನ ಐದು ದಿನ ಉಡುಪಿಯಲ್ಲಿ ಭಾರಿ ಮಳೆ ಬೀಳಲಿದೆ ಅಂತೇಳಿ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದೆ. ಸಮುದ್ರದ ಅಬ್ಬರ ಕೂಡ ಹೆಚ್ಚಾಗಿದ್ದು ಗಾಳಿಯ ಒತ್ತಡದಿಂದ ನದಿ ನೀರು ವೇಗವಾಗಿ ಸಮುದ್ರ ಸೇರ್ತಿಲ್ಲ. ಒಟ್ನಲ್ಲಿ ಕೃಷ್ಣನೂರಿನಲ್ಲಿ ಈ ಬಾರಿ ಭಾರೀ ಮಳೆ ಆಗ್ತಿದ್ದು ಅಲ್ಲಲ್ಲಿ ಅವಾಂತರಗಳು ಕೂಡ ಸೃಷ್ಟಿಯಾಗ್ತಿದೆ. ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.